2026 ಬರೋ ಈ ಮೂರು ಕನ್ನಡ ಸಿನಿಮಾಗಳು ಬಾಲಿವುಡ್, ಟಾಲಿವುಡ್ ಎಲ್ಲಕ್ಕೂ ಬೆವರು ತರಿಸುತ್ತವೆ. ಇದು ಗಾಳಿ ಮಾತಲ್ಲ, ಪಕ್ಕಾ ಫೈರ್. ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ ಸಿನಿಮಾ ಮಾತು. ಇವತ್ತು ನಾವು ಮಾತಾಡೋದು ನಾರ್ಮಲ್ ಸಿನಿಮಾ ಬಗ್ಗೆ ಅಲ್ಲ, ಇದು ಇಂಡಿಯಾ ಲೆವೆಲ್ ಗೇಮ್ ಚೇಂಜರ್ ಸಿನಿಮಾಗಳ ಬಗ್ಗೆ. ಒಂದೊಂದು ಸಿನಿಮಾ ನೋಡಿದ್ರೆ ಥಿಯೇಟರ್ ನಡುಗುತ್ತೆ. BRB Billa Ranga Baasha ಹೆಸರೇ ಸಾಕು, ಪಕ್ಕಾ ರೌಡಿ ಫೀಲ್. ಇದು ಸಾದಾ ಗ್ಯಾಂಗ್ಸ್ಟರ್ನ ಕತೆ ಅಲ್ಲ, ಇದು ಸ್ಟೈಲ್, ಸ್ವ್ಯಾಗ್ ಮತ್ತು ಪವರ್ನ ಆಟ. ಡೈಲಾಗ್ ಆದ್ರೆ ಚಾಕು ತರ ಕತ್ತರಿಸುತ್ತೆ. ಸ್ಕ್ರೀನ್ ಪ್ರೆಸೆನ್ಸ್ ಅಂದ್ರೆ ಬಾದ್ಶಾನೇ ಬಾದ್ಶಾ. ಒಮ್ಮೆ ಟ್ರೇಲರ್ ಬಿದ್ರೆ ನಾರ್ತ್ ಇಂಡಿಯಾನು ಹೇಳುತ್ತೆ, ಇದು ಕನ್ನಡದ ಪವರ್ ಅಂತ. KD the devil ಇದು ಸಿನಿಮಾ ಅಲ್ಲ, ಒಂದು explosion. The period touch and raw emotion, ಮಣ್ಣು, ರಕ್ತ, ಪವರ್ ಎಲ್ಲ ಮಿಕ್ಸು. ಕೆಜಿಎಫ್ ತರ ಸ್ಟೈಲ್ ಆದ್ರೂ ಕೆಡಿ ತನ್ನದೇ ಆದ ಆಟ ಆಡ್ತದೆ. ಒಮ್ಮೆ ಹೀರೋ ಎಂಟ್ರಿ ಆಯಿತು ಅಂದ್ರೆ ಥಿಯೇಟರ್ ಒಳಗೆ ಕೂಗು, ಅಯ್ಯೋ ದೆವ್ವ! ಈ ಸಿನಿಮಾ ನಾರ್ತ್ ಇಂಡಿಯಾದ ಕನೆಕ್ಟ್ ಆಗೋದು ಪಕ್ಕಾ. Toxic ಹೆಸರೇ ಹೇಳ್ತಿದೆ ಇದು ಪಾಯ್ಸನ್ ಅಂತ. ಇದು ಮಾಸ್ ಜೊತೆ class mix, international look, stylish presentation, music ಅಂದ್ರೆ ನಶೆ. ಈ ಸಿನಿಮಾ ನೋಡಿದ ಮೇಲೆ ಜನ ಹೇಳ್ತಾರೆ, ಕನ್ನಡ ಸಿನಿಮಾ ಇಷ್ಟು ಲೆವೆಲ್ ಹೋಯ್ತಾ ಅಂತ. ಒಟ್ಟಾರೆ ಹೇಳ್ಬೇಕಂದ್ರೆ BRB, KD, toxic ಈ ಮೂರು ಸಿನಿಮಾಗಳು 2026ರಲ್ಲಿ ಕನ್ನಡ ಸಿನಿಮಾದ ಹೆಸರು ಇಂಡಿಯಾ ತುಂಬಾ ಓಡುತ್ತೆ. ನಿಮಗೆ ಏನು ಅನ್ಸುತ್ತೆ ಅಂತ ಹೇಳ್ರಿ. ಯಾವ cinema India level number 1 ಆಗುತ್ತೆ ಅಂತ ಕಮೆಂಟ್ ಹಾಕ್ರಿ. ವಿಡಿಯೋ ಇಷ್ಟ ಆದರೆ like and share and subscribe ಮಾಡೋದನ್ನ ಮರಿಬೇಡ್ರಿ. ಆಸ್ ಯೂಶುವಲ್ ಮತ್ತೆ ಭೇಟಿ ಆಗೋಣ.
ಚೆಲುವೆಯ ನೋಟ ಚೆನ್ನ.